ಓಂ ಶ್ರೀ ಗುರುದೇವಾಯ ನಮಃ. SJ ಗುರುಕುಲ ಚಿಕ್ಕಶೆಲ್ಲಿಕೇರಿ ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ ಕೇಳಿ ಆನಂದಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ಒಂದು ಯೂಟ್ಯೂಬನ್ನು ಬೆಳೆಸಿ.
ಪರ್ಯಂತರವಾಗಿ ಸಾಗಿಕೊಂಡು ಬಂದಿರತಕ್ಕಂಥ ಶ್ರೀಶೈಲ ಮಲ್ಲಯ್ಯನ ಮಹಾತ್ಮೆ ಚರಿತ್ರೆಯ ಮುಕ್ತಾಯ ಸಮಾರಂಭದ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಸಾನ್ನಿಧ್ಯವನ್ನು ಅಲಂಕರಿಸಿಕೊಂಡು ಇಲ್ಲಿಯವರೆಗೆ ಬೆಲ್ಲದಂತ ನಾಲ್ಕು ಮಾತನ್ನು ಹಂಚಿಕೊಂಡಿರ್ತಕ್ಕಂತಹ ಶೆಲ್ಲಿಕೆರೆಯ ಅಡವಿಶಾಸ್ತ್ರಿಗಳನ್ನು ಮೊದಲುಗೊಂಡು ತಮಗೆಲ್ಲ ತಿಂಗಳ ಪರ್ಯಂತರವಾಗಿ ಬಹಳ ಸುಂದರವಾಗಿರ್ತಕ್ಕಂಥ ಜ್ಞಾನ ದಾಸೋಹವನ್ನು ಉಣಬಡಿಸ ಬಂದಿರತಕ್ಕಂಥ ಹಿರಿಯ ಜೀವಿಗಳಿಗೂ ಕೂಡ ಶರಣಾರ್ಥಿಗೆ ಸಮರ್ಪಣೆಯನ್ನು ಮಾಡ್ತಾ, ನಮ್ಮ ಜೈನಾಪುರ ದೇಸಾರನ್ನು ಮೊದಲುಗೊಂಡು ಎಲ್ಲ ಹಿರಿಯರೇ, ನೆರೆದಿರುವಂತಹ ತಾಯಿಂದಿರರೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರ ಅಂತರಾತ್ಮದಲ್ಲಿ ನೆಲೆಸಿರುವ ಪರಮಾತ್ಮನ ಚಿಜ್ಯೋತಿಗೆ ಶರಣು ಶರಣಾರ್ಥಿಗಳು. ಚಪ್ಪಾಳೆ ಕೊಟ್ಟರು ಗೊತ್ತಾಗಲಿಲ್ಲ, ಮುಗಿದ್ರ ಚಲೋ. ಇಲ್ರಿ, ನಮ್ಮ ಊರಾಗ ಯಾರ ನಮಸ್ಕಾರ ಮಾಡಿ ನಾವು ಮುಂದೆ ಹಿಂಗ ಚಪ್ಪಾಳೆ ಹೊಡ್ಕೊಂತ ಅಡ್ಡಾಡ್ತೀವಿ ಅಂತ ಗೊತ್ತ. ಒಂದ್ಸಲ ಎಲ್ಲಾರು ಹೇಳ್ರಿ, ಯಾರಾದ್ರೂ ನಮಸ್ಕಾರ ಅಂದಾಗ ಶರಣು ಶರಣಾರ್ಥಿ ಹೇಳಿದಾಗ ಪ್ರತಿಯಾಗಿ ಶರಣು ಶರಣಾರ್ಥಿ ಹೇಳಬೇಕು, ಇಲ್ಲ ನಮಸ್ಕಾರ ಮಾಡ್ಬೇಕು. ನೀವು ಬೆಳಿಗ್ಗೆ ಎದ್ದು ಹೊಂಟಿರ್ತೀರಿ, ಹೋಗುವಾಗ ನಮಸ್ಕಾರ ಅಂದಾಗ ಮುಂದೆ ಚಪ್ಪಾಳೆ ಹೊಡ್ಕೊಂಡು ನಿಂತ್ಬಿಟ್ರೆ ಅಂದ್ರೆ ಹೆಂಗಾಗತ್ತದು? ಸರಿ ಅನ್ಸತ್ತಲ್ರಿ ಅದು? ಅಂದ್ರೆ ಒಂದ್ಸಾರಿ ಶರಣು ಶರಣಾರ್ಥಿಗಳು, ಜೋರಾಗಿ ಶರಣು ಶರಣಾರ್ಥಿಗಳು. ಬಹಳ ಸುಂದರವಾಗಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ನೋಡ್ರಿ, ಎಲ್ಲಾ ತಾಯಿಂದ್ರು ಹೆಂಗ್ ಕಾಣಕತ್ತಾರ ಅಂತಂದ್ರೆ ಸಾಕ್ಷಾತ್ ಗುಡ್ಡಾಪುರ ದಾನಮ್ಮ ತಾಯಿ ಸ್ವರೂಪರಾಗಿ ಮಂಗಳೂರೊಳಗೆ ಬಂದು ಕೂತಾಳ ಅನ್ನೋ ರೀತಿ ಒಳಗೆ ತಾವೆಲ್ಲ ಅಷ್ಟು ಸುಂದರವಾಗಿ ಕಾಣಕತ್ತಾರ ತಾಯಿಂದಿರೆಲ್ಲರೂ ಸಹಿತ. ಉಡಿ ತುಂಬಿಕೊಳ್ಳುವಂತ ಕಾರ್ಯಕ್ರಮದಲ್ಲಿ ತಾವೆಲ್ಲ ಸಮ್ಮಿಳಿತರಾಗಿದ್ದೀರಿ. ಇಲ್ಲಿಯವರೆಗೆ ನಮ್ಮ ಅಡವಿ ಶಾಸ್ತ್ರಿಗಳು ಬಹಳ ಸುಂದರವಾಗಿರ್ತಕ್ಕಂಥ ಮಾತುಗಳು ಹೇಳ್ಕೊಂಡು ಬಂದಿದ್ದಾರೆ. ನಾನೇನು ಹೆಚ್ಚಿಗೆ ಸಮಯವನ್ನು ತೆಗೆದುಕೊಳ್ಳುವುದಿಲ್ಲ. ಒಂದು ಮಾತು ಬರ್ತದೆ, ಒಬ್ಬ ಹಿಂದಿಯೊಳಗೆ ಹೇಳ್ತಾನೆ ಏನಂತ, घर में देखने के लिए बड़ा बड़ा टीवी सेट है, बैठने के लिए बड़ा बड़ा सोफा सेट है, किचन में किचन सेट है, हैंड में कलर कलर मोबाइल सेट है, फिर भी मूड ऑफसेट है, फिर भी मूड ऑफसेट है. ಅರ್ಥ ಆತನ್ರಿ ಇದು ಹೇಳಿದ್ದೇನ್ರಿ? ಅರ್ಥ ಆಗಲಿಲ್ಲ. ಮನಿ ಒಳಗೆ ನೋಡಾಕ ದೊಡ್ಡ ದೊಡ್ಡ ಟಿವಿಗಳದಾವ, ಶ್ರೀಮಂತರಿದ್ದವ್ರು ದೊಡ್ಡ ದೊಡ್ಡ ಲಕ್ಷ ರೂಪಾಯಿ ಕೊಡ್ತಂದಿರ್ತಕ್ಕಂಥ ಸೋಫಾ ಸೆಟ್ಗಳದಾವ, ಅಡಿಗೆ ಮನೆ ಒಳಗೆ ಕಿಚನ್ ಸೆಟ್, ಅಡಿಗೆ ಮಾಡುವಂತ ಸಾಮಗ್ರಿಗಳ ಸೆಟ್ ಅದಾವ. ಆದ್ರೆ ಎಲ್ಲೋ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಜೊತೆಗೆ ಮಾತಾಡುವಂತ ಸಂದರ್ಭದೊಳಗೆ ಕೈ ಒಳಗೆ ಕಲರ್ ಕಲರ್ ಮೊಬೈಲ್ ಸೆಟ್ ಅದಾವ. ಆದ್ರೂ ಮನಸ್ಸಿಗೆ ಶಾಂತಿ ನೆಮ್ಮದಿ ಸಿಗಲಾರ್ದಕ್ಕೆ ಮೂಡ್ ಅಪ್ಸೆಟ್ ಆಗಿಬಿಟ್ಟಾವ ಎಲ್ಲರೂ. ಯಾರು ನೆಮ್ಮದಿಯಿಂದ ಅದಿರೇನ್ರಿ? ಮಾತು ಎಲ್ಲರೂ ಕೇಳ್ತೀರಿ, ಆರಾಮದಿರಿ, ನೀವು ಆರಾಮದಿರಿ, ನಾವು ಆರಾಮದೀವಿ. ಇಬ್ರು ಬಂದಿದ್ದೇನೆ ದವಾಖಾನಿಗೆ. ಅವರು ನಾ ಹೇಳೋದು ಅರ್ಥ ಆಗುತ್ತೆ ನಿಮ್ಗೆ? ಬಂದಿದ್ದೇನೆ ದವಾಖಾನಿಗೆ ಬಂದು ಕೇಳಕತ್ತಾರ, ನೀವು ಆರಾಮದಿ ಕೇಳ್ತಾರೆ, ನೀವು ಆರಾಮದಿರಿ ಕೇಳ್ತಾರೆ. ಎಲ್ಲರೂ ಆರಾಮಿರ್ಬೇಕಾದ್ರೆ ದವಾಖಾನೆ ಯಾಕೆ ಬರ್ಬೇಕು? ನನ್ನ ಪ್ರಶ್ನೆ ನಿಮ್ಗೆ. ಅಂದ್ರೆ ಇದು ಕರ್ಮಕ್ಕೆ ಒಳಗಾಗಿರ್ತಕ್ಕಂಥ ದೇಹ, ಈ ದೇಹಕ್ಕೊಂದಿಷ್ಟು ಕಾಯಿಲೆಗಳು ಬರುವ ಅನ್ನುವಂಥದ್ದು ಸರ್ವೇ ಸಾಮಾನ್ಯ. ಆ ಕಾರಣಕ್ಕೋಸ್ಕರವಾಗಿ ಆದ್ರೆ ನಾವು ಕೇಳುವುದು ಲೋಕಾರೂಢಿಯಾಗಿ ಏನ್ ಕೇಳ್ತೀರಿ? ಆರೋಗ್ಯವಾಗಿದ್ದೀರಿಯೇ? ಏನ್ ಆರೋಗ್ಯವಾಗಿರುವುದು? ನಿನ್ನಲ್ಲಿರ್ತಕ್ಕಂಥ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಅನ್ನುವಂಥ ಅರಿಷಡ್ ವರ್ಗಗಳು ಆರಾಮಿದ್ದು ಅಂತಂದ್ರೆ ನೀವು ಆರಾಮಿರ್ತೀರಿ ಅಂತ.
ಸಂಸಾರದೊಳಗಿದ್ದುಕೊಂಡು ಸದ್ಗತಿಯನ್ನು ಕಂಡಿರ್ತಕ್ಕಂಥ ಬಹಳಷ್ಟು ಶಿವಶರಣರು ನಾವೆಲ್ಲ ನೋಡ್ಕೊಂಡು ಬರ್ತೀವಿ. ಬಹಳ ಮಂದಿ ಅಂತಿರ್ತಾರ, ಅಜ್ಜ ನಿಮ್ ಸನ್ಯಾಸಿ ಜೀವನ ಬಹಳ ಚಲೋ, ಎಲ್ಲೋ ಪ್ರಸಾದ ಆಗುತ್ತೆ, ಎಲ್ಲೋ ಇರ್ತೀರಿ, ಎಲ್ಲೋ ಆರಾಮ ಇರ್ತೀರಿ, ನೀವೆಲ್ಲ ತಿಳ್ಕೊಂಡಿರ್ತೀರಿ. ಆದ್ರೆ ನಾವು ಅಂತಿರ್ತೀವಿ, ತಂದ್ರ ಬಂದ್ರ ಸಂಸಾರ ಚಲೋ. ನನ್ನ ಮಾತಿನ ಕಡೆ ಲಕ್ಷ್ಯ ಕೊಡ್ಬೇಕು. ತಂದ್ರ ಬಂದ್ರ ಸಂಸಾರ ಚಲೋ, ಎರಡೂದ್ರಾಗ ತೊಂದರೆ ಬಂದ್ರ ಸನ್ಯಾಸಿ ಚಲೋ. ಹೌದಿಲ್ರಿ? ತಂದ್ರ ಬಂದ್ರ ಅಂದ್ರ ಬಂದವ್ರನ್ನ ಹೋದವ್ರನ್ನ ಸ್ವಲ್ಪ ಮಾತಾಡ್ಸ್ಕೊತ ಮನೆಯಾಗಿದ್ದಿರ್ತಕ್ಕಂಥ ಮಾತಾಡ್ಕೊತ ಹೊಂಟ್ರಿ ಅಂತಂದ್ರೆ ಎಲ್ಲಾ ಸಂಸಾರ ಜೀವನ ಬಹಳ ಚಲೋ ಇರ್ತದ. ಮತ್ತ ತೊಂದರೆ ಬಂತು ಅಂದ್ರೆ ಜೀವನ ಸರಿ ಇರುವುದಿಲ್ಲ. ಅದ್ರೊಳಗೆ ಸಂಸಾರದೊಳಗೆ ಸಂಶಯ ಇರಬಾರ್ದು. ಏನ್ರಿ? ಸಂಸಾರದೊಳಗೆ ಸಂಶಯ ಇರಬಾರ್ದು. ಸಂಸಾರದೊಳಗೆ ಸಂಶಯ ಇತ್ತು ಅಂದ್ರೆ ಸಂಸಾರ ಸುಸೂತ್ರವಾಗಿ ನಡೆಯುವುದಿಲ್ಲ. ಹೆಂಡತಿ ಗಂಡನ ಮೇಲೆ ಬಹಳ ಸಂಶಯ. ಎಷ್ಟರ ಮಟ್ಟಿಗೆ ಸಂಶಯ ಇದ್ಲು ಅಂತಂದ್ರೆ ಆಕೆ ಬಹಳ ಅಲ್ಲೆಟ್ ಇಲ್ಲೆಟ್ ಪ್ರಯೋಗ ಮಾಡಿ ಪ್ರಯತ್ನ ಮಾಡಿ ಮಾಡಿ ಗಂಡನ ಕುಡಿತನ ಬಿಡಿಸ್ಬಿಟ್ಟಿದ್ಲು. ಬಹಳ ಕುಡಿತಿದ್ದ, ಕುಡಿದನ್ನು ಬಿಡಿಸಿದ್ಲು. ಅಲ್ಲೆಟ್ ಇಲ್ಲೆಟ್ ಹೋಗಿ ಅದ್ರಟ್ ಔಷಧ ತಗೊಂಬಂದು ಕುಡಿದು ಬಿಡಿಸಿದ್ಲು. ಬಿಡಿಸಿ 6 ತಿಂಗಳ ಗಟ್ಟಲೆ ಕವಲ ಮಾಡಕತ್ತಿದ್ಲಕಿ. ಯಾರಿಗೆ? ಗಂಡನ ಕವಲ ಮಾಡಕತ್ತಿದ್ಲು. ಒಟ್ಟು ಮನೆ ಬಿಟ್ಟು ಹೊರಗೆ ಕಳಿಸಿದ್ದಿಲ್ಲ. ಒಂದು ಪ್ರಸಂಗ ಬಂತು, ಏನು ಇಲ್ಲ ಮತ್ತ ನಾ ಈಗ ಒಂದು ತಿಂಗಳು ಊರಿಗೆ ಹೋಗ್ಬೇಕಾಗೈತಿ, ಅದಕ್ಕೆ ನೀವು ಮನಿ ಬಿಟ್ಟು ಎಲ್ಲಿ ಹೋಗಬಾರ್ದು, ನೀ ಹೋಗ್ಯಾರ ಹೋಗೋಣ, ಎಲ್ಲಾರು ಹೋದ್ರೆ 6 ತಿಂಗಳ ನಿನ್ ಹೇಳ್ದಂಗದಿಲ್ಲ, ಒಟ್ಟು ಮನ್ಯಾಗ ಇರ್ತೀನಿ, ಎಲ್ಲಿ ಹೋಗುದಿಲ್ಲ, ಮನ್ಯಾಗ ಇರ್ತೀನಿ, ಎಲ್ಲಿ ಹೋಗುದಿಲ್ಲ ಅಂತ ತಿಳ್ಕೊಂಡು ಹೇಳಿದ ಕೂಡಲೇ ಈಕೆ ಒಂದ್ ಸ್ವಲ್ಪ ಅನುಮಾನ ಬರಾಕೈತಿ, ಇವು ಗಂಡ ಎಲ್ಲಿ ಹೋಗಿದ್ದಾನೆ, ಏನ್ ಮಾಡ್ಬೇಕು ಅಂತ ವಿಚಾರ ಮಾಡಿ ಆಕೆ ಏನ್ ಮಾಡ್ಲಿ ಗೊತ್ತಲ್ರಿ, ಇಲ್ಲಿ ಬಿಜಾಪುರ ಅಂತ ಸಿಟಿಗೆ ಹೋಗಿ ಒಂದು ಮಿಕ್ಸರ್ ಅಂಗಡಿಗೆ ಹೋದ್ಲು. ಕೇಳಿ ಭಾಳ ಚಂದ ಐತಿ. ಮಿಕ್ಸರ್ ಅಂಗಡಿ ಹೋಗಿ ಆ ಮಿಕ್ಸರ್ ಅಂಗಡಿ ಒಳಗೆ ಹೊಸ ಮಿಕ್ಸರ್ ಖರೀದಿ ಮಾಡ್ಕೊಂಡ, ಹೊಸ ಮಿಕ್ಸರ್ ಖರೀದಿ ಮಾಡ್ಕೊಂಡು, ಹೊಸ ಮಿಕ್ಸರ್ ಖರೀದಿ ಮಾಡ್ಕೊಂಡು ಆ ಮಿಕ್ಸರ್ ತಗೊಂಡು ರಿಪೇರಿ ಮಾಡೋ ಹತ್ರ ತಗೊಂಡು ಹೋಗ್ಯಾಳ ಮಿಕ್ಸರ್. ಹೊಸ ಮಿಕ್ಸರ್ ತಗೊಂಡ ಎಲ್ಲಿ ಹೋಗ್ಯಾಳ್ರಿ? ಎಲ್ಲಿ ಹೋಗ್ಯಾಳ್ರಿ? ರಿಪೇರಿ ಮಾಡೋ ಹತ್ರ ತಗೊಂಡು ಹೋಗ್ಯಾಳ. ಮಿಕ್ಸರ್ ಯಾವುದು? ಹೊಸ ಮಿಕ್ಸರ್. ಅವ್ ರಿಪೇರಿ ಮಾಡುವಂತ ಆ ಮಿಕ್ಸರ್ ನೋಡಿದ, ಆಕಿನ ಮಾರಿಯನ್ನು ನೋಡಿದ. ಅಲ್ಲಿ ಹೊಸ ಮಿಕ್ಸರ್ ಐತಿ, ಇನ್ನು ಗ್ಯಾರಂಟಿ ಐತಿ, ವ್ಯಾರಂಟಿ ಐತಿ, ಯಾಕೆ ತಗೊಂಡು ಬಂದಿ? ನಿನಗೆ ನಾ ರೊಕ್ಕ ಕೊಡ್ತೀನಿ. ಒಟ್ಟ ಮಿಕ್ಸರ್ ಬಟನ್ ಬಡದ ಕೂಡಲೇ ಸುಯಿ ಅನ್ನಕತ್ತ. ಆ ಸುಯಿ ಅನ್ನೋದು ಹೋಗಿ ಪುಯಿ ಅನ್ಬೇಕಂತ. ಏನ್ ಅನ್ಬೇಕದು? ಪುಯಿ ಅನ್ಬೇಕು. ಅವ್ರ ಪಾಪ ಗಿರಾಕಿ ಇದ್ದಿದ್ದಿಲ್ಲ. ಅವ್ ಏನ್ ಮಾಡಿದ, ಒಟ್ಟು ರೊಕ್ಕ ಬಂದ್ರೆ ಸಾಕ್ತಡಿ ಅಂತ ತಿಳ್ಕೊಂಡು ಅವ್ ಏನ್ ಮಾಡಿದ, ಮಿಕ್ಸರ್ ಎಲ್ಲ ಬಿಚ್ಚಿದ, ಅದ್ರೊಳಗೆ ಒಂದು ವಯಸ್ಸರ್ ತೆಗದ. ವಯಸ್ಸರ್ ತೆಗದ ಪುಯಿ ಅನ್ನೋದಿಲ್ಲ. ಯಾವಾಗ ಪುಯಿ ಅಂತ ಶಬ್ದ ಮಾಡಕತ್ತಿಲ್ಲ ಮಾಡುವಂತ ಸಂದರ್ಭದೊಳಗ ಆ ಮಿಕ್ಸರ್ ತಗೊಂಡು ಬಂದು ಮನ್ಯಾಗ ಇಟ್ಲು. ಮನ್ಯಾಗಿಟ್ಟು ಗಂಡಗೆ ಹೇಳಿದ್ಲು, ನೋಡ ಒಂದು ತಿಂಗಳ ಊರಿಗೆ ಹೋಗಕ್ಕಿದೀನಿ, ನೀ ಅಪ್ಪಿ ತಪ್ಪಿ ಎಲ್ಲರೂ ಹೋದ್ರೆ ನೋಡ, ಏ ನೀ ಒಟ್ಟೆ ಇಲ್ಲಿ ಹೋಗಂಗಿಲ್ಲ ಅಂದ್ರೆ ಹೋಗಂಗಿಲ್ಲ, ಒಟ್ಟೆ ಹೋಗುದಿಲ್ಲ ಅಂದ್ರೆ ಹೋಗುದು ಆಯ್ತು ಅಂತ ತಿಳ್ಕೊಂಡು ಬಸ್ ಹತ್ತಿದ್ಲು. ಆಧಾರ್ ಕಾರ್ಡ್ ತೋರಿಸಿದ್ಲು. ಯಾವ ಆಧಾರ್ ಕಾರ್ಡ್ ತೋರಿಸಿದ್ಲು, ಸೀದಾ ತವ್ರ ಮನೆಗೆ ಹೋದ್ಲು. ಏ ತವ್ರ ಮನೆಗೆ ಹೋಗಿ ಮುಟ್ಟು ಪುರುಷ ಫೋನ್ ಹಚ್ಚಿದ್ ಗಂಡ, ಎಲ್ಲಿದರಿ? ಮನ್ಯಾಗದಿನ. ಮನ್ಯಾಗದ್ರಿ ಕರೆಣ? ಏ ಮನ್ಯಾಗದಿನಿ. ಹಂಗಾದ್ರೆ ಅಡಿಗೆ ಮನೆಗೆ ಹೋಗ್ರಿ. ಅಡಿಗೆ ಮನೆಗೆ ಹೋಗಿ ಎಲ್ಲ ಮಿಕ್ಸರ್ ಐತಿ, ಮಿಕ್ಸರ್ ಸ್ವಿಚ್ ಹಾಕಿ. ಮಿಕ್ಸರ್ ಸ್ವಿಚ್ ಹಾಕಿದ, ಬಟನ್ ಬಿಡ್ರಿ, ಪುಯ್ ಈಕಿನ ಡೌಟ್ ಕ್ಲಿಯರ್ ಆತು. ಈಕಿನ ಸಂಶಯ ಏನತ್ರಿ? ಈಕಿನ ಸಂಶಯ ಏನತ್ತು? ನನ್ನ ಗಂಡ ಮನ್ಯಾಗ ಅದಾನ, ಮನ್ಯಾಗ ಅದಾನ ಅಂತ ಸಂಶಯ ಕ್ಲಿಯರ್ ಆತು. ಯಾವಾಗ ಕ್ಲಿಯರ್ ಆದ್ಮೇಲೆ ಹಿಂಗ ಬೆಳಿಗ್ಗೆ ಒಮ್ಮೆ, ಮಧ್ಯಾಹ್ನ ಒಮ್ಮೆ, ಸಾಯಂಕಾಲ ಒಮ್ಮೆ ಫೋನ್ ಹಚ್ಚೋದು, ಪುಯ್ ಅನ್ಸೋದು, ಫೋನ್ ಹಚ್ಚೋದು, ಪುಯ್ ಅನ್ಸೋದು. ಹಿಂಗೆ ಯಾವಾಗ ಯಾವಾಗ ಅನ್ಸ್ಕೋತ ಅನ್ಸ್ಕೋತ ಹಿಂಗೆ ಒಂದು ತಿಂಗಳು ಕಳೆದ ಮೇಲೆ, ಒಂದು ತಿಂಗಳಾದ್ಮೇಲೆ ಮತ್ತೆ ಬಸ್ ಹತ್ತಿದ್ಲು, ಮತ್ತೆ ಆಧಾರ್ ಕಾರ್ಡ್ ತೋರಿಸಿದ್ಲು, ಸೀದಾ ಗಂಡನ ಮನೆಗೆ ಬಂದು ನೋಡ್ತಾಳ, ಗಂಡನ ಮನೆ ಕೀಲಿ ಹಾಕಿತ್ರ. ಮನೆ ಕೀಲಿ ಹಾಕಿತ್ತು. ಕೀಲಿ ಹಾಕಿದ ಕೂಡಲೇ ಈಗ ಪಕ್ಕ ಡೌಟ್ ಬರುತ್ತೆ ನೋಡ್ರಿ. ಮಗ್ಗಲ ಮನೆಗೆ ಕರೆದು ಕೇಳಿದ್ಲಕ್ಕಿ, ಇಲ್ಲವ ಮತ್ತೆ ನಮ್ಮ ಯಜಮಾನ್ ಎಲ್ಲಿ ಹೋಗ್ಯಾನ? ಏನವ ಮತ್ತೆ ನೀ ಏನು ಹೋದಿಲ್ಲ, ಅವತ್ತೊಂದ್ ದಿವ್ಸ ಮನೆಯಾಗಿದ್ದ, ಮರುದಿವ್ಸ ಮಿಕ್ಸರ್ ಹೊತ್ಕೊಂಡು ಹೋದ, ಹೊಳ್ಳಿ ಮನೆಗೆ ಬಂದಿಲ್ಲ. ನಾವು ಏನಾಗಿತ್ರಿ ಅದ ಆಟ? ಏನಾಗಿತ್ರಿ? ಆ ನೀವು ಯಾವ ಬಾರ್ ಅಂಗಡಿ ಕುಂದಿರ್ತಿದ್ದ ಅಲ್ಲಿ ಪುಯ್ ಅನ್ಸ. ಒಟ್ಟು ಹಾಕಿದ ಸಂಶಯ ಏನ್ರಿ? ಒಟ್ಟು ಪುಯ್ ಅನ್ಸ್ಬೇಕಾಗಿತ್ತು. ನಾವು ಹೇಳುವಂತ ಉದ್ದೇಶ, ಈ ದುಶ್ಚಟಗಳಿಗೆ ಒಳಗಾಗಿ ನಿಮ್ಮನ್ನು ನೀವು ಹಾಳು ಮಾಡ್ಕೊಳ್ಳೋದಕ್ಕಿಂತ ಒಂದಿಷ್ಟು ಸಂಸ್ಕಾರಯುತವಾಗಿರ್ತಕ್ಕಂಥ ಜೀವನವನ್ನು ಮಾಡುವಂತ ಪ್ರಯತ್ನ ಮಾಡ್ರಿ. ಜೊತೆಗೆ ಬಹಳಷ್ಟು ಮಂದಿ ನಮ್ಮ ಮಠಕ್ಕೆ ಬಂದಿರ್ತಾರ, ಅಜ್ಜವ್ರ ಮತ್ತು ಹುಡುಗ ಹುಡುಗಿ ನೋಡಿ ಬಂದೀವ್ರಿ, ಮತ್ತೆ ಸಾಲಾವಳಿ ಕೂಡ ಬರ್ತಾವೆ ನೋಡ್ರಿ ಅಂತಿರ್ತಾರ. ಅವ್ರಿಗೆ ನಾವು ಅಂತಿರ್ತೀವಿ, ಹುಡುಗ ಹುಡುಗಿ ಸಾಲಾವಳಿ ನೋಡೋದಕ್ಕಿಂತ ಮೊದಲ ಅತ್ತಿ ಸೊಸಿ ಸಾಲಾವಳಿ ನೋಡ್ರಿ ಅಂತಿರ್ತೀವಿ ಅವ್ರಿಗೆ. ಇವು ಅತ್ತಿ ಸೊಸಿ ಚಂದಂಗಿತ್ತು ಅಂತಂದ್ರೆ ಇವು ಚಂದಾಗಿರ್ತಾವೆ. ಮತ್ತೆ ನೀವು ಎಲ್ ಅತ್ತಿ ಸೊಸಿ, ಅತ್ತಿ ಎರಿಗೆ, ಸೊಸಿ ಕೆರಿಗೆ, ಇವು ಬಾರಿಗೆ. ಬಾರ್ ಅಂಗಡಿಗಳು ಜಾಸ್ತಿ ಆಗಕ್ಕೆ ಕಾರಣ ನೀವ್ ಆಗಕತ್ತೀರಿ. ಅವ ಈ ಮನೆಯಾಗಿನ ಕಿರಿಕಿರಿ ಸಾಕಾಗಿ ಸಾಕಾಗಿ ಅವ್ರು ಬೇರೆ ಹೊರಗೆ ಹುಡ್ಕಾಡ್ಕೊಂತ ಪರಿಸ್ಥಿತಿಗಳು ಬರಕತ್ತಾವ. ಅದಕ್ಕೆ ನಾವು ನಿಮಗೆ ಹೇಳುವುದು, ಒಂದಿಷ್ಟು ಮನೆ ಒಳಗೆ ಏನೇ ಸಮಸ್ಯೆಗಳಿರ್ಲಿ ಹೊಸಲಾ ದಾಟಿ ಹೊರಗೆ ಹೋಗ್ಲಾರ್ದ ನೋಡ್ಕೊಳ್ಳುವಂತ ಪ್ರಯತ್ನ ಮಾಡ್ರಿ. ಸಂಸಾರದೊಳಗೆ ಇದ್ದುಕೊಂಡು ಬಹಳಷ್ಟು ಜನ ಸದ್ಗತಿಯನ್ನು ಕಂಡಿರ್ತಕ್ಕಂಥ ಮಹಾತ್ಮರನ್ನ ನಾವೆಲ್ಲ ಕೇಳ್ಕೊಂಡು ಬರ್ತೀವಿ. ಸಂತ ಜ್ಞಾನದೇವ ತುಕಾರಾಮ್ ತಮಗೆಲ್ಲ ಗೊತ್ತಿರುವಂತ ವಿಚಾರ. ಸಂತ ಜ್ಞಾನದೇವ ತುಕಾರಾಮ ಬಹಳ ಭಕ್ತಿವಂತ ಮನುಷ್ಯ, ಬಹಳ ಸರಳ ಜೀವ. ಹೆಂಡತಿ ನೋಡಿದ್ರೆ ಇಲಾಬಾದ ಸಿಟ್ಟಿನ ಹೆಣ್ಮಗಳು. ಎಂತ ಬುದ್ಧಿ ಕೊಟ್ಟಿದ್ದ ಸಂತ ಜ್ಞಾನದೇವ ತುಕಾರಾಮ ಅಂತಂದ್ರೆ, ಅವ್ ಎಲ್ಲಾದ್ರೂ ಹೊಂಟ ಅಂದ್ರೆ ದಾನ ಧರ್ಮಗಳನ್ನು ಮಾಡ್ಕೋತ ಮಾಡ್ಕೋತ ಜೀವನವನ್ನು ಮಾಡ್ತಿದ್ದ. ಆದ್ರೆ ಒಂದು ದಿವಸ ದಾರಿ ಒಳಗೆ ಬರುವಾಗ ಅಲ್ಲಿ ಒಬ್ರು ಕಬ್ಬು ಕಡಿಯಾಕತ್ತಿದ್ರು. ಕಬ್ಬು ಕಡಿಯುವಂತ ಪ್ರಸಂಗದೊಳಗೆ ತುಕಾರಾಮರು ಬರುವುದನ್ನು ನೋಡಿ ಆ ಕಬ್ಬು ಕಡಿಯುವ ಹೊಲದ ಮಾಲಕ ಬಂದ ಆ ತುಕಾರಾಮರಿಗೆ ಮಾತಾಡಿಸಿದ. ಮಹಾರಾಜರು, ನಮ್ಮ ಹೊಲದ ಕಡೆ ಬಂದಿರಪ್ಪ, ಒಳಗಡೆ ಒಂದಷ್ಟು ಪಾದ ಬೆಳೆಸ್ರಿ, ಒಂದು ಗಳ ಕಬ್ಬು ಕುತ್ಕೊಂಡು ಒಂದು ಗಳ ತಿಂದು ಹೋಗ್ರಿ. ಅವಾಗ ತುಕಾರಾಮರಂತಾರೆ, ಇಲ್ಲ ನೀ ಹೆಂಗ ಕಬ್ಬು ಕೊಡಂಗ ಇದ್ದಿ ಅಂತಂದ್ರೆ ಆ ಒಂದ್ ಗಳ ಕಬ್ಬು ಕೊಡು, ನಾ ತಗೊಂಡು ಮನೆಗೆ ಹೋಗಿ ತಿಂತೀನಿ, ನಿನ್ನ ಹೆಂಡತಿ ಬಿಟ್ಟು ಒಟ್ಟ ತಿನ್ನಂಗಿಲ್ಲ ಅಂತ ತುಕಾರಾಮ್ ಅಂದ. ಅವಾಗ ಆಕೆ ಹೆಂಡತಿ ನೋಡಿದ್ರೆ ಇವು ಬರೋಕ್ಕಿಂತ ಮೊದಲು ತಿಂದು ಕೂತಿರ್ತಿದ್ಲ ಆಕೆ. ಅಂತ ಹೆಣ್ಮಗಳಿದ್ದು, ಆದ್ರೆ ಇವು ನೋಡಿದ್ರೆ ಹೆಂಡತಿ ಬಿಟ್ಟು ತಿನ್ನಬಾರ್ದು ಅಂತ ಅವನ ಆಸೆ. ಯಾವಾಗ ಇಟ್ಟು ಹೇಳಿದ ಕೂಡಲೇ ಬಹಳ ಒತ್ತಾಯ ಮಾಡಿದ್ದಕ್ಕೆ ಅವಾಗ ಅವ ಹೊಲದ ಮಾಲಕಂದ, ಒಂದ್ ಗಳ ಅಲ್ರಿಪ್ಪ, ಒಂದು ಹೊರಿ ತಗೊಂಡು ಮನೆಗೆ ಹೋಗ್ರಿ, ಆದ್ರೆ ಒಂದ್ ಗಳ ತಿಂದು ಹೋಗ್ರಿ.
ಒಂದ್ ಹೊರಿ ಕೊಡ್ತೇನೆ ಅಂತಿಲ್ಲ, ಕೊಡು, ಒಂದ್ ಹೊರಿ ತಗೊಂಡು ಹೋಗ್ತೀನಿ. ಒಂದ್ ಹೊರಿ ಪಾಪ ಯಾಕೆ ಇರ್ಬಾರ್ದು ಅಂತ ತಿಳ್ಕೊಂಡು ಹೊಲದ ಮಾಲಕ ಒಂದ್ ಹೊರಿ ಕೊಟ್ಟ. ಒಂದ್ ಹೊರಿ ಕಬ್ಬಿನಗಳ ಹೊತ್ಕೊಂಡು ಬರುವಾಗ ಈಕೆ ಮಣಿ ಮೆಳಗಿ ಮೇಲೆ ಹತ್ತಿ, ಮೆಳಗಿ ಮೇಲೆ ಹತ್ತಿ ಹೋಗಿ ಬಂದಿಟ್ಟು ಬಟ್ಟಿ ಒಣಗಾಕತ್ತಿದ್ಲು. ಬಟ್ಟಿ ಒಗೆದಾಕುವಂತ ಪ್ರಸಂಗದೊಳಗ ಆ ಗಂಡ ಆ ಒಂದು ಹೊರಿ ಕಬ್ಬಿನಗಳ ಹೊತ್ಕೊಂಡು ಬರುವುದನ್ನು ಈಕೆ ನೋಡ್ತಾಳೆ ನೋಡ್ರಿ. ನೋಡಿದ ತಕ್ಷಣದೊಳಗೆ ಆಕೆ ವಿಚಾರ ಮಾಡಿದ್ಲು, ಒಂದು ವಾರ ಆರಾಮ್ ಕುತ್ಕೊಂಡು ತಿನ್ಬಹುದು ಅಂತ ತಿಳ್ಕೊಂಡು ವಿಚಾರ ಮಾಡಿ ಮ್ಯಾಗಿನ ಕೆಳಗೆ ಇಳ್ಕೊತ ಬಂದ್ಲು. ಇಳಿದು ಬರೋದ್ರೊಳಗಾಗಿ ಇವನು ಆ ಕಡೆಯಿಂದ ಮನೆಗೆ ಬಂದು ಮುಟ್ಟಿದ. ಯಾವಾಗ ಮನೆಗೆ ಬಂದು ಮುಟ್ಟು ಮನಿ ಬಾಕಲ್ದಾಗ ಬಂದು ನಿಂದ್ರಿಸೋದ್ ಸಂದರ್ಭದೊಳಗ ಆಕೆ ಕೆಳಗೆ ಬಂದು ಕೇಳ್ತಾಳ, ಊರ್ ಹೊರಗಡೆ ನೋಡಿದ್ರ ಒಂದ್ ಹೊರಿ ಕಬ್ಬಿನಗಳಾಗಿತ್ತು, ಮನಿಗೆ ಬಂದು ನೋಡಿದ್ರೆ ಒಂದ ಗಳೆ ಉಳಿದೈತಿ. ಯಾರತ್ರ? ಯಾರತ್ರ? ತುಕಾರಾಮರ ಹೆಗಲ ಮೇಲೆ ಒಂದ ಒಂದು ಕಬ್ಬಿನಗಳ ಉಳಿದಿತ್ತು. ಯಾಕೆ ನಿಮ್ಮ ಊರ್ ಹೊರಗಡೆ ನೋಡಿದ್ರೆ ಒಂದು ಹೊರಿ ಕಂಡಿತ್ತು, ಈಗ ಯಾಕೆ ಒಂದ ಉಳಿದೈತೆ ಅಂತ ತಿಳ್ಕೊಂಡು ಕೇಳಿದಾಗ ಅವಾಗ ಅವಂತಾನ, ಇಲ್ಲ ಮತ್ತ ಮಕ್ಕಳು ಕೇಳಿದು ಹುಡುಗರು ಕೇಳಿದಂಗ ಕೇಳಿದಂಗ ಎಲ್ಲರಿಗೂ ಒಂದೊಂದು ಒಂದೊಂದು ಗಳ ಕೊಟ್ಕೋತ ಕೊಟ್ಕೋತ ಬಂದೆ, ಈಗ ಒಂದು ಉಳಿದೈತಿ ನೋಡು ತಗೋ ಅಂತ ಕೊಟ್ಟ. ಇಟ್ಟು ಕೊಟ್ಟ ತಕ್ಷಣ ಓಣೆನವರೆಲ್ಲ ನಿಂತು ನೋಡಾಕತ್ತಿದ್ರು. ನಿಂತು ನೋಡುವಂತ ಸಂದರ್ಭದೊಳಗ ಅವಾಗ ಆ ಹೆಣ್ಮಗಳು ಸಿಟ್ಟಿನಿಂದ ಏನ್ ಅನ್ಬೇಕು, ನಿನ್ನ ಜೀವನ ಬರೇ ಇದ ದಾನ ಇದ ಮಂದಿಗೆ ಬರೇ ಕೊಟ್ಕೋತ ಬರುದ ಆ ಜೀವನ ಅಂತ ತಿಳ್ಕೊಂಡು ಇತ್ತು ಒಂದ್ ಏನ್ ಕಬ್ಬಿನಗಳ ಇತ್ತಲ್ಲ, ಆ ಒಂದು ಕಬ್ಬಿನಗಳ ತಗೊಂಡು ತೆಲೀಗ್ ಹೊಡ್ತಾನ್ ಹೊಡೆದು ಬಿಟ್ಲ ಗಂಡ. ಯಾರಿಗ್ರಿ? ಯಾವಾಗ ತುಕಾರಾಮ್ಗ ಒಂದು ಕಬ್ಬಿನಗಳ ತಗೊಂಡು ತೆಲಿಗೆ ಹೊಡ್ತಾನ ಹೊಡೆದ ತಕ್ಷಣದೊಳಗ ನೀವ್ ಹೆಂಗಂದ್ರಲ್ಲ ಅಂದ್ರಲ್ಲ ಹಿಂಗ ಅಯ್ಯೋ ಪಾಪ ಅಂತಿರಲ್ಲ, ಹಿಂಗ ಓಣ್ಯಾಗ ನಿಂತವರೆಲ್ಲರೂ ಸಹಿತ ಅಯ್ಯೋ ಪಾಪ ಅಂದ್ರು. ತುಕಾರಾಮ ವಿಚಾರ ಮಾಡಿದ, ಇದೇ ಪಾಪ ನನ್ನ ಸಂಸಾರಕ್ಕೆ ಶಾಪ ಆಗತ್ತಂತ ತಿಳ್ಕೊಂಡು ವಿಚಾರ ಮಾಡಿ ತುಕಾರಾಮ ವಿಚಾರ ಮಾಡ್ತಾ ಹೇಳ್ತಾರೆ ಹೆಂಡತಿಗೆ, ದೇವರು ನಿನಗೆ ಎಂತ ಬುದ್ಧಿಯನ್ನು ಕೊಟ್ಟ ಹುಚ್ಚಿ, ಇರುವುದೊಂದು ಕಬ್ಬಿನಗಳ ಇತ್ತು, ಆ ಕಬ್ಬಿನಗಳ ತಗೊಂಡು ನನ್ನ ತಲೆಗೆ ಹೊಡೆದು ಮೂರು ತುಂಡು ಮಾಡಿದಿ, ನನಗೊಂದ ನಿನಗೊಂದ ಮಗಗೊಂದ ತಗೊಂಡು ನಡಿ ಒಳಗ ಅಂದವ. ಇದು ಸಂಸಾರ. ಸಂಸಾರದೊಳಗೊಂದು ಮಾತು ಬಂದಾಗ ಎದುರುಗಡೆ ಇದ್ದಿರ್ತಕ್ಕಂಥವ್ರು ಒಂದು ಕ್ಷಣ ತಾಳ್ಮೆ ತೆಗೆದುಕೊಳ್ಬೇಕು. ಎದುರಿಗಿದ್ದವ್ರು ಸಿಟ್ಟಾದಾಗ ನೀವು ಸಿಟ್ಟಾಗಿಬಿಟ್ರೆ ಚಾಲು ಆಗ್ತೋಡ್ರಿ ಜಗಳ. ಅದಕ್ಕೆ ನಮ್ಮ ಹಿರಿಯರು ಹೇಳಿದ್ರು, ಮಾತು ಬೆಳ್ಳಿ ಮೌನ ಮೌನಕ್ಕೆ ಬಂಗಾರದಂತ ಕಿಮ್ಮತ್ತೈತಿ ಅಂತ ಹೇಳ್ತಾರೆ. ಅದಕ್ಕೆ ನಾವು ಬಹಳಷ್ಟು ಸರಿ ಹೇಳ್ತಿರ್ತೀವಿ, ಮನಿ ಒಳಗೆ ಹಿರಿಯರಾಗಿರ್ತಕ್ಕಂಥವ್ರು, ನೀವು ಗಂಡ ಹೆಂಡತಿ ಆಗಿರ್ತಕ್ಕಂಥವ್ರು, ಮನಿ ಒಳಗೆ ಎಷ್ಟೇ ತೊಂದರೆಗಳಿರ್ಲಿ ಮಕ್ಕಳ ಮುಂದೆ ಜಗಳಾಡುವಂತ ಪ್ರಯತ್ನ ಮಾಡಬೇಡ್ರಿ. ನೀವು ಮಕ್ಕಳ ಮುಂದೆ ಜಗಳಾಡುವುದರಿಂದ, ಮಕ್ಕಳ ಮುಂದೆ ಕೆಟ್ಟ ಕೆಟ್ಟ ಪದಗಳನ್ನು ಬಳಸುವುದರಿಂದ ಆ ಮಕ್ಕಳು ಸಹಿತ ಅದೇ ಪರಿವರ್ತನೆಗಳು ಅದೇ ದಾರಿಗಳು ಹೊಂಟಾವ. ಅದಕ್ಕೊಂದು ಗಾದೆ ಮಾತೈತೆ ನೋಡ್ರಿ, ಹಿರಿಯ ಚಾಳಿ ಜೋರಾಗಿ ಹೇಳ್ರವ, ಹಿರಿಯಕ್ಕನ ಚಾಳಿ ಮನಿ ಮಂದಿಗೆಲ್ಲ. ಹಿರಿಯರು ಹೆಂಗಿರ್ತಾರ ಮಕ್ಕಳು ಹಂಗೆ ತಯಾರಾಗಕತ್ತಾವ. ನಿಮ್ಮ ಮನಿಯೊಳಗೆ ನಿಮ್ಮ ನಡವಳಿಕೆ ಹೆಂಗಿರ್ತದ ನಿಮ್ಮನ್ನು ನಿಮ್ಮ ಮಕ್ಕಳು ಕಲಿಯಾಕತ್ತಾವ. ಇದು ಕಲಿಯುಗ. ಯಾವ ಯುಗ ಐತ್ರಿ ಇದು? ಕಲಿಯುಗ. ನಿಮ್ಮ ಮನಿಯೊಳಗೆ ಮಕ್ಕಳು ಹೇಳ್ದಂಗ್ ಮಾಡ್ತಾವ, ಮಾಡಿದಂಗ್ ಮಾಡ್ತಾವ?
ಯವ್ವ, ನಾನು ನಿಮಗೆ ಕೇಳಾಕತ್ತು, ಮಕ್ಕಳು ಹೇಳ್ದಂಗ ಮಾಡ್ತಾವ ಏನ್ ಮಾಡ್ದಂಗ ಮಾಡ್ತಾವ? ಮಾಡಿದಂಗ ಮಾಡ್ತಾವ, ಹೇಳ್ದಂಗ ಮಾಡೋದಿಲ್ಲ, ಹೌದಿಲ್ರಿ? ನೀವು ಕೈಯಾಗ ಮೊಬೈಲ್ ಹಿಡ್ಕೊಂಡು ಕೂತು ಮಕ್ಕಳು ಓದ್ರಿ ಅಂದ್ರ ಓದ್ತಾವ? ನಾವು ಓದ್ತಾವನ್ರಿ? ಓದಂಗಿಲ್ಲ. ಮಕ್ಕಳು ಮನೆಗೆ ಬಂದ ತಕ್ಷಣ ಒಂದಿಷ್ಟು ಮೊಬೈಲ್ಗಳನ್ನ ಸೈಡ್ ಇಡುವಂತ ಪ್ರಯತ್ನ ಮಾಡ್ರಿ. ಏನೇ ಜಗಳಗಳಿದ್ರು ಸಹಿತ ಮಕ್ಕಳ ಮನೆಗೆ ಬರೋಕ್ಕಿಂತ ಪೂರ್ವದಲ್ಲಿ ಏನು ಜಗಳ ಆಡ್ತೀರಿ, ಏನು ಹೊಡೆದಾಡ್ತೀರಿ ಹೊಡೆದಾಡ್ರಿ. ಮಕ್ಕಳ ಮನೆಗೆ ಬಂದ ತಕ್ಷಣ ಏನೂ ಆಗಿಲ್ಲ ಅನ್ನೋ ರೀತಿ ಒಳಗೆ ಕುತ್ಕೊಳ್ಳುವಂತ ಪ್ರಯತ್ನ ಮಾಡ್ರಿ. ಯಾಕೆ ಮಾತು ಹೇಳಾಕತ್ತೀನಿ ಅಂತಂದ್ರೆ ಪರಿಸ್ಥಿತಿ ಬಹಳ ಬಿಗಡಾಯಿಸಕತ್ತಾವ ಎಲ್ಲ ಕಡೆ. ಮಕ್ಕಳ ಪರಿಸ್ಥಿತಿ ಎಲ್ಲ ನೋಡಾಕತ್ತೀವಿ. ನಾಗಲೇ ಹೇಳಿದ್ನಲ್ಲ, ಮಕ್ಕಳ ಮನೆಯೊಳಗೆ ಹೇಳಿದಂಗ ಮಾಡೋದಿಲ್ಲ, ಮಾಡಿದಂಗ ಮಾಡ್ತಾರೆ. ಸುಮ್ಮನೆ ಪ್ರಯೋಗ ಮಾಡೋದ್ರೆ ನಾ ಹೇಳ್ದಂಗ ಮಾಡ್ತೀರಲ್ಲ ಅವರು, ನಾ ನಿಮ್ ಕಡೆ ಪ್ರಮಾಣ ಏನ್ ಮಾಡಿಸೋದಿಲ್ಲ. ಸುಮ್ಮನೆ ಕೈ ಮುಂದೆ ಮಾಡ್ರಿ ಎಲ್ಲರೂ. ಹಿರಿಯರು ಹಿರಿಯರು ನಿಮ್ಗೆ ಕಾಣಕತ್ತಿಲ್ಲ ನಾನು, ಎಲ್ಲರೂ ಈ ಕಡೆ. ನಾ ಏನ್ ಪ್ರಮಾಣ ಏನ್ ಮಾಡಿಸೋದಿಲ್ಲ, ಇವಾಗ ಅಣಿ ಏನ್ ತಗೋಸ್ಕೊಳ್ಳೋದಿಲ್ಲ, ಅದನ್ನೇ ತಿಳ್ಕೊಬೇಡ್ರಿ. ಕೈ ಮುಂದೆ ಮಾಡ್ರಿ ಎಲ್ಲರೂ. ನಾ ಹೇಳ್ದಂಗ ಮಾಡ್ಬೇಕ್ರೆ, ನಾ ಹೇಳ್ದಂಗ ಮಾಡ್ಬೇಕು. ಕೈ ಮುಂದೆ ಮಾಡ್ರಿ, ಮುಂದೆ ಮುಂದೆ ಮುಂದೆ. ಕೈ ಮುಂದೆ ಮಾಡ್ರಿ. ಕೈ ಮ್ಯಾಗ ಮಾಡ್ರಿ. ನಾ ಹೇಳ್ದಂಗ ಮಾಡ್ರಿ, ನಾ ಹೇಳ್ದಂಗ ಮಾಡ್ರಿ. ಹಿಡಿಯೋ ಆ ಕಡೆ ಹಿಡಿಯೋ, ಯಾರ್ಯಾರು ಮಾಡಿದ್ರೆ ಗೊತ್ತಾಗ್ಬೇಕಲ್ಲ ಅದ್ರಾಗ. ಕೈ ಮ್ಯಾಗ ಮಾಡ್ರಿ, ನಾ ಹೇಳ್ದಂಗ ಮಾಡ್ರಿ. ಎಲ್ಲಾರು ಕಾಣಕತ್ರಲ್ರಿ? ನಾ ಹೇಳ್ದಂಗ ಮಾಡ್ಬೇಕ, ನಾ ಹೇಳ್ದಂಗ ಮಾಡ್ಬೇಕು. ಅದ್ರೊಳಗೆ ನಾಲ್ಕು ಬೆರಳು ಮಾಡ್ತೀರಿ, ನಾಲ್ಕು ಬೆರಳು ಮಾಡ್ತೀರಿ. ನಾ ಕಾಣಕತ್ತಿರಲ್ರಿ? ನೀವು ವಿಡಿಯೋಗ್ರಾಫರ್ ಮುಂದೆ ಬಂದಪ್ಪ. ನಾ ಕಾಣಕತ್ತಿಲ್ಲ ನಿಮ್ಗೆಲ್ಲರಿಗೆ? ಕಾಣಕತ್ತೀನಿ. ನಾ ಹೇಳ್ದಂಗ ಮಾಡ್ಬೇಕ್ರೆ, ಹೇಳ್ದಂಗ ಮಾಡ್ರಿ, ಹೇಳ್ದಂಗ ಮಾಡ್ರಿ. ಆ ಬೆರಳು ಮುಂದೆ ತಗೊಂಡು ಬರ್ರಿ. ಮುಂದೆ ತಗೊಂಡು ಬಂದು ಆ ಬೆರಳನ್ನ ನಿಮ್ ಗದ್ದದ ಮೇಲೆ ಇಟ್ಕೊಡ್ರಿ. ಅಲ್ಲಿ ನೀವು ನೀವು ನೋಡ್ಕೊಡ್ರಿ. ಅಲ್ಲಿ ಗಾಜ್ ಯಾವ್ದು ಹೊಡಿ ಯಾವ್ದು ಗೊತ್ತಿಲ್ಲ, ನಿಮ್ಮ ಹಣೆ ಬರಲ್ಲ. ನಾ ಹೇಳ್ದಂಗ ಮಾಡತ್ ಹೇಳಿದ್ದು, ಮಾಡ್ದಂಗ ಮಾಡತ್ ಹೇಳಿದ್ವಿ ನಿಮಗ. ನೀವೇ ಕೇಳಾಕತ್ತೀನಿ ನಾನು. ನಾ ಹೇಳ್ದಂಗ ಮಾಡತ್ ಹೇಳಿದ್ದು, ಮಾಡ್ದಂಗ ಮಾಡತ್ ಹೇಳಿದ್ದು. 3 ಸಲ ಹೇಳಿದ್ವಿ ನಿಮಗ, ಹೇಳ್ದಂಗ ಮಾಡ್, ಹೇಳ್ದಂಗ ಮಾಡ್, ಹೇಳ್ದಂಗ ಮಾಡ್. ನೀವೇನ್ ಮಾಡಿದ್ರಿ? ಏನ್ ಮಾಡಿದ್ರಿ? ನಿಮ್ಮ ಮನಿ ಸಂಸಾರನ ಹಿಂಗ ಇಟ್ಟ ತಿಳ್ಕೊಂಡ್ ಬಿಡೋದು. ನಿಮ್ಮ ಮನಿ ಒಳಗ ನಿಮ್ಮ ಮಕ್ಕಳು ಹೇಳಿದಂಗ ಒಟ್ಟ ಮಾಡುದಿಲ್ಲ. ದಯವಿಟ್ಟು ನಿಮ್ಮ ಮಕ್ಕಳ ಸಂಸ್ಕಾರ ಬದಲಾಗಬೇಕಾಗಿತ್ತು ಅಂತಂದ್ರೆ ಮೊದಲು ತಂದೆ ತಾಯಿಗಳಾಗಿರ್ತಕ್ಕಂಥವ್ರು ನೀವು ಬದಲಾಗುವುದನ್ನು ಕಲೀರಿ. ಎಲ್ಲಿವರೆಗೆ ನೀವು ಮಕ್ಕಳನ್ನು ನೋಡಿ ನೀವು ಅಂಜುವುದಿಲ್ಲ, ಮುಂದೆ ಮಕ್ಕಳು ನಿಮಗೆ ಅಂಜುವುದಿಲ್ಲ. ದಯವಿಟ್ಟು ಮಕ್ಕಳ ಪರಿಸ್ಥಿತಿ ಬಹಳ ಬಿಗಡಾಯಿಸಾಕತ್ತಾವ. ಆ ಕಾರಣಕ್ಕೋಸ್ಕರವಾಗಿ ಒಂದಿಷ್ಟು ಮಕ್ಕಳಲ್ಲಿ ಬದಲಾವಣೆ ಆಗಬೇಕಾಗಿತ್ತು ಅಂತಂದ್ರೆ ಮೊದಲು ತಂದೆ ತಾಯಿಗಳಾಗಿರ್ತಕ್ಕಂಥವ್ರು, ಮನೆಯೊಳಗಿರ್ತಕ್ಕಂಥ ಹಿರಿಯರು, ನೀವು ಒಂದಿಷ್ಟು ಈ ಪುರಾಣ ಪ್ರವಚನ ಹೇಳೋದ್ರೊಳಗೆ ಎಲ್ಲ ಇದೆ, ಇದೇ ಮಾತನ್ನು ನಾವು ಮೇಲಿಂದ ಮೇಲೆ ನೆನಪಿಸ್ಕೊಳ್ಬೇಕನ್ನೋ ಕಾರಣಕ್ಕೆ ನಿಮ್ಮೂರೊಳಗೆ ಈ ವರ್ಷ ಬಹಳ ವರ್ಷದಿಂದ ಆಯ್ತು ಪುರಾಣ ಹಚ್ಬೇಕಂತ ತಿಳ್ಕೊಂಡು ಈ ವರ್ಷ ನಮ್ಮೆಲ್ಲ ಹಿರಿಯರು ಕೂಡ್ಕೊಂಡು ತಿಂಗಳ ಪರ್ಯಂತರವಾಗಿ, ಯಾಕಂದ್ರೆ ಆರಂಭ ದಿವಸ ಪ್ರವಚನ ಉದ್ಘಾಟನೆ ಆದಾಗನೇ ಬಂದಿದ್ದೆ, ಬಂದ ಒಂದು ನಾಲ್ಕು ಮಾತು ಅವಾಗ ಹೇಳಿ ಹೋಗಿದ್ವಿ. ಈ ಮತ್ತೆ ಪ್ರವಚನ ಬೇರೆ ಕಡೆ ಇರುವ ಕಾರಣಕ್ಕೆ ಅತನಿ ಹತ್ರ ಅನಂತಪುರ ಕಾರ್ಯಕ್ರಮದಲ್ಲಿ ಇರುವಂತಹ ಪ್ರಸಂಗದೊಳಗೆ ಈ ನಮ್ಮ ಕೆಲವೊಂದಿಷ್ಟು ಹಿರಿಯರು ಗಂಗಾ ಸ್ವಾಮಿಗಳೆಲ್ಲ ಕೂಡಿ ಫೋನ್ ಹಚ್ಚಿದಾಗ ಆಯ್ತಪ್ಪ ಮತ್ತೆ ಕೇಳಾಕತ್ತ ಬಂದು ಸ್ವಲ್ಪ ತಡ ಆಗ್ತದೆ ಅಂತ ತಿಳ್ಕೊಂಡು ಹೇಳಿದ್ದೆ. ಅದು ಸಹಿತ ತಮ್ಮೆಲ್ಲರ ಕರೆಗೆ ಹೋಗೊಟ್ಟು ಸ್ವಲ್ಪ ತಡ ಆದ್ರೂ ಸಹಿತ ಬಹಳ ಶಿಸ್ತಿನಿಂದ ತಾವೆಲ್ಲ ಕೂತ್ಕೊಂಡಿರಿ. ಯಾಕಂದ್ರೆ ನಮ್ಮ ದೇಶದೊಳಗೆ ಹೆಣ್ಣು ಮಕ್ಕಳನ್ನು ಗೌರವಿಸುವಂತ ದೇಶ ಅಂದ್ರೆ ಏಕೈಕ ಭಾರತ ದೇಶ. ನೀವು ಬೇರೆ ದೇಶಕ್ಕೆ ಹೋದ್ರಿ ಅಂತಂದ್ರೆ, ಇದೊಂದು ಮಾತು ಕೇಳ್ರವ, ಬೇರೆ ದೇಶಕ್ಕೆ ಹೋದ್ರಿ ಅಂತಂದ್ರೆ ಜನ್ಮ ಕೊಟ್ಟಿರುವಂತ ತಾಯಿಯನ್ನು ಬಿಟ್ಟು ಕಾಣುವಂತ ಪ್ರತಿಯೊಬ್ಬ ಹೆಣ್ಣು ಮಕ್ಕಳನ್ನು ಹೆಂಡತಿ ರೂಪದೊಳಗೆ ಕಾಣುವಂಥದ್ದು ವಿದೇಶಿಯ ಸಂಸ್ಕೃತಿ. ಬೇರೆ ದೇಶಕ್ಕೆ ಹೋದ್ರಿ ಅಂತಂದ್ರೆ ಜನ್ಮ ಕೊಟ್ಟಿರುವಂತ ತಾಯಿಯನ್ನು ಬಿಟ್ಟು ಕಾಣುವಂತ ಪ್ರತಿಯೊಬ್ಬ ಹೆಣ್ಣು ಮಕ್ಕಳನ್ನ ಹೆಂಡತಿ ರೂಪದೊಳಗೆ ಕಾಣುವಂಥದ್ದು ವಿದೇಶಿಯ ಸಂಸ್ಕೃತಿ. ಆದರೆ ನಮ್ಮ ಹೆಮ್ಮೆಯ ತಾಯ್ನಾಡಾಗಿರ್ತಕ್ಕಂಥ ಭಾರತ ದೇಶಕ್ಕೆ ಬಂದ್ರಿ ಅಂತಂದ್ರೆ ಅಗ್ನಿ ಸಾಕ್ಷಿಯಾಗಿ, ಗುರು ಹಿರಿಯರ ಸಾಕ್ಷಿಯಾಗಿ ತಾಳಿ ಕಟ್ಟಿ ಮದುವೆಯನ್ನಾಗಿ ಮಾಡಿಕೊಂಡಿರ್ತಕ್ಕಂಥ ಹೆಂಡತಿಯನ್ನು ಬಿಟ್ಟು ಕಾಣುವಂತ ಪ್ರತಿಯೊಬ್ಬ ಹೆಣ್ಣು ಮಕ್ಕಳು ತಾಯಿ ನಮ್ಮ ಸಹೋದರಿ ಅಂತ ತಿಳ್ಕೊಂಡು ನಮಸ್ಕರಿಸುವಂತ ಸಂಸ್ಕೃತಿಯನ್ನು ಕಾಣಬೇಕಾಗಿತ್ತು ಅಂತಂದ್ರೆ ನಮ್ಮ ಭಾರತ ದೇಶಕ್ಕೆ ಬರಬೇಕು. ಅಂತ ಭಾರತ ದೇಶದೊಳಗೆ ನಾವೆಲ್ಲರೂ ಸಹಿತ ಯತ್ರ ನಾರ್ಯಸ್ತು ಪೂಜ್ಯಂತೆ ತತ್ರ ರಮಂತೆ ದೇವತಾ. ಯಾವ ಊರಿನೊಳಗ ಯಾವ ಮನೆಯೊಳಗ ಹೆಣ್ಣು ಮಕ್ಕಳನ್ನ ಪೂಜ್ಯ ಭಾವನೆಯಿಂದ ಕಾಣ್ತಾರೆ ಆ ಊರು ಆ ಮನೆ ಸದಾಕಾಲ ಶಾಂತಿ ನೆಮ್ಮದಿಯಿಂದ ತುಂಬಿ ತುಳುಕುತ್ತದೆ ಅನ್ನುವ ಕಾರಣಕ್ಕೆ ನಮ್ಮ ಹಿರಿಯರು ನಮ್ಮ ಕಮ್ಮಿ ಎಲ್ಲಾ ಗ್ರಾಮಸ್ಥರು ಕೂಡಿಕೊಂಡು ನಿಮ್ಮನ್ನ ಪೂಜ್ಯ ಭಾವನೆಯಿಂದ ಕಾಣುವುದರ ಮುಖಾಂತರವಾಗಿ ಉಡಿ ತುಂಬುವಂತ ಕಾರ್ಯಕ್ರಮವನ್ನು ಮಾಡಿ ಬಹಳ ಸುಂದರವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದ್ದಾರೆ. ಇಂಥ ಕಾರ್ಯಕ್ರಮದೊಳಗೆ ನಮ್ಮ ಅಡವೀಶ್ ದೇವರು ಅವರು ಬಿಡುವಿಲ್ಲದ ಪ್ರವಚನಕಾರರು, ಅವರು ಸಹಿತ ನಮಗೆ ಕಳೆದ 2 ದಿನಗಳಿಂದ ಬಂದಿದ್ದಾರೆ ಅಂತ ತಿಳ್ಕೊಂಡು ಹೇಳಿದ್ರು. ಅವರು ಕೂಡ ಬಹಳ ಸುಂದರವಾಗಿರ್ತಕ್ಕಂಥ ಮಾತುಗಳು ಆಡ್ತಾ ಬಂದಿದ್ದೀರಿ. ವೇದಿಕೆ ಮೇಲೆ ನಮ್ಮ ಸಿದ್ದಣ್ಣ ದೇಸಾರು, ನಮ್ಮ ಕಂಬಿ ಸರಸೇನವರು, ಬಹಳಷ್ಟು ಜನ ಎಲ್ಲ ಬಂದಿದ್ದಾರೆ. ಯಾಕಂದ್ರೆ ನಮ್ಮ ಜೈನಾಪುರದೊಳಗೆ 3-4 ವರ್ಷ ಬಿಡದ ಕಾರ್ಯಕ್ರಮ ಕರೆಸಿದ್ರು ಅವರು. 3 ವರ್ಷ ಸತತ ಪ್ರವಚನವನ್ನು ಮಾಡಿ 3 ವರ್ಷ ಪ್ರವಚನ ಮುಗಿದ ಮೇಲೆ ಒಂದೊಂದು ಕ್ಷೇತ್ರ ದರ್ಶನ ಕರ್ಕೊಂಡು ಹೋಗ್ತೀವಿ ನಾವು ಅಲ್ಲಿ ಇರ್ತಕ್ಕಂಥ ಊರವ್ರನ್ನೆಲ್ಲರೂ. 3 ದಿವಸ ಒಂದು ಕಡೆ ಮೂರನೇ ವರ್ಷಕ್ಕೆ ಅದು ಅಕ್ಕ ಮಹಾದೇವ ಪ್ರವಚನ ಹೇಳಿದ್ವಿ. ಅಕ್ಕ ಮಹಾದೇವ ಪ್ರವಚನ ಹೇಳಿ 3 ದಿವಸ ಕರ್ಕೊಂಡು ಹೋಗಿದ್ದೀವಿ ಇಡೀ ಊರು ಮಂದಿನ. 3 ದಿವಸ 6 ಬಸ್ ತಗೊಂಡು ಜೈನಾಪುರದಿಂದ ಬಸವ ಕಲ್ಯಾಣ, ಶ್ರೀಶೈಲ ಒಟ್ಟು 3ರಿಂದ 4 ದಿವಸ ಪ್ರವಾಸವನ್ನು ಮಾಡಿಸಿದ್ವಿ. ಬಹಳ ಸುಂದರವಾಗಿರ್ತಕ್ಕಂಥ ಊರೊಳಗಿರ್ತಕ್ಕಂಥ ಸಂಸ್ಕಾರಿತವಾಗಿರ್ತಕ್ಕಂಥ ಕಾರ್ಯಕ್ರಮ ಆ ಊರೊಳಗೆ ಮಾಡ್ಕೊಂಡು ಬಂದಿದ್ದಾರೆ. ನಿಮ್ಮೂರೊಳಗೂ ಸಹಿತ ಅಂತ ಸಂಸ್ಕಾರ ಸಂಸ್ಕೃತಿ ಬೆಳೀಲಿ ಅಂತ ತಿಳ್ಕೊಂಡು ಆಗಲೇ ಹೇಳಿದ್ರಲ್ಲ, ಶಿವಪುರ ಬೇರೆಯಲ್ಲ, ಈ ಮಂಗಳೂರು ಬೇರೆಯಲ್ಲ. ಮಂಗಳ ಅಂತಂದ್ರೆ ಒಳ್ಳೆ ಶುಭ ಸಂಕೇತ ಅನ್ನುವಂಥದ್ದು. ಅಂತ ಗ್ರಾಮದೊಳಗೆ ಇಂಥ ಹೆಚ್ಚೆಚ್ಚು ಕಾರ್ಯಕ್ರಮಗಳಾಗ್ಲಿ, ಇಂಥ ಕಾರ್ಯಕ್ರಮವನ್ನ ಬಹಳಷ್ಟು ಶ್ರಮವನ್ನು ವಹಿಸಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಕಾರ್ಯಕ್ರಮಕ್ಕೆ ಸಂಘಟನೆಯನ್ನು ಮಾಡ್ಕೊಂಡಿದ್ದಾರಲ್ಲ, ಅವ್ರಿಗೊಂದ್ಸರಿ ಕೈಗಳನ್ನು ಮೇಲೆತ್ತಿ ಜೋರಾಗಿ ಚಪ್ಪಾಳೆ ತಟ್ಟರು. ಅವರು ಈ ಕಾರ್ಯಕ್ರಮವನ್ನು ಬಹಳ ಪರಿಶ್ರಮವನ್ನು ವಹಿಸಿ, ಯಾಕಂದ್ರೆ ಒಂದು ಕಾರ್ಯಕ್ರಮ ಯಶಸ್ವಿ ಆಗಬೇಕಾಗಿತ್ತು ಅಂದ್ರೆ ಹಂಗ ಆಗುವುದಿಲ್ಲ. ಅಲ್ಲಿ ನೀವು ದಿನಂಪ್ರತಿಯಾಗಿ ಪ್ರಸಾದ ಮಾಡಿರ್ತಕ್ಕಂಥ ಕೈಗಳು, ಅಲ್ಲಿ ಅಡಿಗೆ ಮಾಡುವಂತ ಕೈಗಳು, ನಿಮ್ಮ ಕೈಗಳು ಖಾಲಿ ಕುಂದಿರ್ಬೇಕಾಗಿತ್ತು ಅಂತಂದ್ರೆ ಅಲ್ಲಿ ಒಂದಿಷ್ಟು ಕೈಗಳಿಂದ ಅಡಿಗೆ ಮಾಡಕ್ಕಂತ ಸೇವೆ, ಅವ್ರಿಗೊಂದಿಷ್ಟು ಜೋರಾಗಿ ಚಪ್ಪಾಳೆ ತಟ್ಟಿ, ಅವ್ರ ಸೇವೆ ಬಹಳ ದೊಡ್ಡದು. ಇಲ್ಲಿ ಅಡಿಗೆ ಮಾಡೋರದಾರ, ಇಲ್ಲಿ ಅಡಿಗೆ ಮಾಡೋರಿಗೆ ದಾಸೋಹ ಕೊಡೋರು ಯಾರು? ದಿನಂಪ್ರತಿಯಾಗಿ ದಾಸೋಹ ಕೊಟ್ಟಿರ್ತಕ್ಕಂಥ ದಾನಿಗಳು, ಅವ್ರಿಗೂ ಒಂದ್ಸರಿ ಜೋರಾಗಿ ಚಪ್ಪಾಳೆ ತಟ್ಟಿ, ಅವರಿಗೂ ಸಹಿತ ಭಗವಂತ ಆಯುರಾರೋಗ್ಯ ಕೊಟ್ಟು ನೂರಾರು ವರ್ಷ ಹೀಗೆ ಹೆಚ್ಚು ಹೆಚ್ಚು ಸೇವೆಯನ್ನು ಮಾಡುವಂತ ಭಾಗ್ಯ ಭಗವಂತ ಕರುಣಿಸಲಿ ಅಂತ ಕೂಡ ನಾವೆಲ್ಲ ಪ್ರಾರ್ಥನೆಯನ್ನು ಮಾಡ್ತಾ, ತಿಂಗಳ ಪರ್ಯಂತರ ನಿಮ್ಮೂರೊಳಗೆ ಇಳಿದುಕೊಂಡು ಹಿರಿಯ ಜೀವಿಗಳು, ಹಿರಿಯರಾಗಿರ್ತಕ್ಕಂಥ ನಿಮಗೆಲ್ಲ ಅವರು ತಿಳಿದಷ್ಟು ವಿಷಯಗಳನ್ನು ಹೇಳುವಂತ ಪ್ರಯತ್ನ ಮಾಡಿದ್ದಾರೆ. ಹೀಗೆ ಮೇಲಿಂದ ಮೇಲೆ ಮಹಾತ್ಮರು ನಿಮ್ಮೂರಿಗೆ ಬರುವಂಗಾಗಲಿ, ಇಂಥ ಹೆಚ್ಚು ಕಾರ್ಯಕ್ರಮಗಳು ಆಗುವಂಗಾಗಲಿ ಅಂತ ತಿಳ್ಕೊಂಡು, ನಿಮ್ಮ ಮಂಗಳೂರು ಬಹಳ ಸಣ್ಣ ಊರು, ಚಿಕ್ಕ ಊರಾದರೂ ಸಹಿತ ಬಹಳ ಚೊಕ್ಕದಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ತಾವೆಲ್ಲರೂ ಕೂಡ ಮಾಡಿದ್ದೀರಿ. ಹೀಗೆ ಹೆಚ್ಚು ಕಾರ್ಯಕ್ರಮ ಮಾಡುವಂಗಾಗಲಿ ಅಂತ ತಿಳ್ಕೊಂಡು ಪಡಿಸ್ತಾ ನನ್ನೆರಡು ಮಾತುಗಳ ಸೇವೆಯನ್ನು ಶ್ರೀ ಗುರುವಿನ ಅಡದಾವಲ್ಲಿ ಅರ್ಪಿಸುತ್ತೇನೆ. ತಮಗೆಲ್ಲ ಮತ್ತೊಮ್ಮೆ ಶರಣು ಶರಣಾರ್ಥಿಗಳು.